ತರಗತಿ ಕನ್ನಡ ಭಾಗ ಒಂದು ಪಾಠ ಐಟು ಅಜ್ಜಿಯ ತೋಟದಲ್ಲಿ ಒಂದು ದಿನ ಪ್ರಶ್ನೋತ್ತರಗಳು ಅಭ್ಯಾಸ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಪ್ರಶ್ನೆ ಒಂದು ಮಕ್ಕಳು ಎಲ್ಲಿಗೆ ಹೊರ ಸಂಚಾರ ಹೊರಟರು ಉತ್ತರ ಮಕ್ಕಳು ಕಿಶೋರನ ಅಜ್ಜಿಯ ತೋಟಕ್ಕೆ ಗುರುಗಳೊಂದಿಗೆ ಹೊರ ಸಂಚಾರ ಹೊರಟರು ಪ್ರಶ್ನೆ ಎರಡು ಸಾಮಾನ್ಯವಾಗಿ ಒಲವನ್ನು ಯಾವುದರಿಂದ ಉಳುತ್ತಾರೆ ಉತ್ತರ ಸಾಮಾನ್ಯವಾಗಿ ಒಲವನ್ನು ನೇಗಿಲು ನೊಗ ಎತ್ತು ಕೋಣವನ್ನು ಬಳಸಿ ಉಳುತ್ತಾರೆ ಪ್ರಶ್ನೆ ಮೂರು ಎರೆ ಗೊಬ್ಬರವನ್ನು ಯಾವುದರಿಂದ ತಯಾರಿಸುತ್ತಾರೆ ಉತ್ತರ ಎರೆ ಗೊಬ್ಬರವನ್ನು ಕೆರೆ ಉಳುವಿನ ಸಹಾಯದಿಂದ ತಯಾರಿಸುತ್ತಾರೆ ಪ್ರಶ್ನೆ ನಾಲ್ಕು ತೋಟದಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರವನ್ನು ಬಳಸುತ್ತಿದ್ದರು ಉತ್ತರ ತೋಟದಲ್ಲಿ ಹೆಚ್ಚಾಗಿ ಸಾವಯವ ಗೊಬ್ಬರವನ್ನು ಬಳಸುತ್ತಿದ್ದರು ಪ್ರಶ್ನೆ ಐದು ಶೀಲಾ ಅಜ್ಜಿಯ ಮನೆಯ ಅಂಗಳದಲ್ಲಿ ಯಾವ ಯಂತ್ರವನ್ನು ನೋಡಿದಳು ಉತ್ತರ ಶೀಲಾ ಅಜ್ಜಿಯ ಮನೆಯ ಅಂಗಳದಲ್ಲಿ ಗದ್ದೆ ಉಳುವ ಯಂತ್ರವನ್ನು ನೋಡಿದಳು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಪ್ರಶ್ನೆ ಒಂದು ಅಜ್ಜಿಯ ತೋಟದಲ್ಲಿ ಯಾವ ಯಾವ ಗಿಡಗಳಿದ್ದವು ಉತ್ತರ ಅಜ್ಜಿಯ ತೋಟದಲ್ಲಿ ಬಾಳೆ ಅಡಿಕೆ ತೆಂಗು ಕಾಳು ಮೆಣಸು ಕಾಫಿ ಏಲಕ್ಕಿ ಗಿಡಗಳಿದ್ದವು ಪ್ರಶ್ನೆ ಎರಡು ಉಳುಮೆಯ ಬಗ್ಗೆ ಗುರುಗಳು ನೀಡಿದ ವಿವರಣೆ ಏನು ಉತ್ತರ ಹಿಂದೆ ಉಳುಮೆ ಮಾಡಲು ನೇಗಿಲು ನೊಗ ಎತ್ತು ಕೋಣ ಬಳಸಿ ಹೊಲವನ್ನು ಉಳುತ್ತಿದ್ದರು ಆದರೆ ಈಗ ಹೊಸ ಹೊಸ ಉಡುವ ಯಂತ್ರಗಳನ್ನು ಬಳಸಿ ಹೊಲವನ್ನು ಉಳುಮೆ ಮಾಡುತ್ತಾರೆ ಎಂದು ಗುರುಗಳು ಉಳುಮೆಯ ಬಗ್ಗೆ ವಿವರಣೆ ನೀಡಿದರು ಪ್ರಶ್ನೆ ಮೂರು ಇಂಗು ಕುಂಡಿಯ ಪ್ರಯೋಜನಗಳೇನು ಉತ್ತರ ಇಂಗು ಕುಂಟಿಗಳ ಮೂಲಕ ಮಳೆ ನೀರನ್ನು ಇಂಗಿಸಿದರೆ ಭೂಮಿಯಲ್ಲಿ ಅಂತರ್ಜಲ ಹೆಚ್ಚುತ್ತದೆ ಮತ್ತು ಬಾವಿಯಲ್ಲಿ ನೀರು ಕಡಿಮೆ ಆಗುವುದಿಲ್ಲ ವಾಕ್ಯಗಳಲ್ಲಿ ಬಿಟ್ಟಿರುವ ಸ್ಥಳಕ್ಕೆ ಸರಿಯಾದ ಪದ ತುಂಬಿ ಒಂದು ಕಿಶೋರನ ಅಜ್ಜಿಯ ಮನೆ ಗ್ಯಾಸ್ ತಪ್ಪಲಿನಲ್ಲಿದೆ ಉತ್ತರ ಬೆಟ್ಟದ ಎರಡು ಮನೆಯ ಇಂದಿನ ಗುಡ್ಡದಲ್ಲಿ ದ್ಯಾಸ್ ತೋಟಗಳಿವೆ ಉತ್ತರ ಅಡಿಕೆ ಮೂರು ಮನೆಯ ನೀರನ್ನು ದ್ಯಾಸ್ ಮೂಲಕ ಇಂಗಿಸುತ್ತೇವೆ ಉತ್ತರ ಗುಂಡಿಗಳ ನಾಲ್ಕು ಅಜ್ಜಿ ಎಲ್ಲರಿಗೂ ದ್ಯಾಸ್ ಹಂಚಿದರು ಉತ್ತರ ಗೋಡಂಬಿ ಮುಖ್ಯ ಪ್ರಶ್ನೆ ನಾಲ್ಕು ವಂದಿಸಿ ಬರೆಯಿರಿ ಒಂದಿಸಿ ಬರೆಯಲಾಗಿದೆ ಗಮನಿಸಿ ಮಕ್ಕಳೇ ಒಂದು ಎರೆ ಉಳು ರೈತನ ಮಿತ್ತ ಎರಡು ಕೋಕೋ ಚಾಕ್ಲೇಟ್ ಮೂರು ತೆನೆ ಭತ್ತ ನಾಲ್ಕು ಮಳೆ ಕೊಯ್ಲು ಅಂತರ್ಜಲ ಐದು ಹಟ್ಟಿ ಗೊಬ್ಬರ ಸಾವಯವ ಗೊಬ್ಬರ ಭಾಷಾ ಚಟುವಟಿಕೆ ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ ಒಂದು ಕಿರುಚು ರಸ್ತೆಯಲ್ಲಿ ಆವನ್ನು ನೋಡಿ ನಾನು ಕಿರುಚಿದೆ ಎರಡು ಹೊರ ಸಂಚಾರ ನಮ್ಮ ಶಾಲೆಯಿಂದ ಲಾಲ್ಬಾಗ್ ಉದ್ಯಾನವನಕ್ಕೆ ಹೊರ ಸಂಚಾರಕ್ಕೆ ಹೋಗಿದ್ದೆವು ಮೂರು ಆರೈಕೆ ನನ್ನ ತಾಯಿ ತುಂಬಾ ಪ್ರೀತಿಯಿಂದ ನನ್ನನ್ನು ಆರೈಕೆ ಮಾಡುತ್ತಾರೆ ನಾಲ್ಕು ಉಲುಸಾಗಿ ಸಾವಯವ ಗೊಬ್ಬರ ಬಳಸಿದರೆ ಉಳುಸಾಗಿ ಬೆಳೆ ಬೆಳೆಯುತ್ತದೆ ಪ್ರಶ್ನೆ ಎರಡು ಗುಂಪಿಗೆ ಸೇರದ ಪದ ಆರಿಸಿ ಬರೆಯಿರಿ ಒಂದು ತೆಂಗು ಅಡಿಕೆ ಬಾಳೆ ಭತ್ತ ಈ ಸಾಲಿನಲ್ಲಿ ಗುಂಪಿಗೆ ಸೇರದ ಪದ ಭತ್ತ ಎರಡು ಮೊಲ ಹಂದಿ ಮುಂಗುಸಿ ಚಿತ್ತೆ ಈ ಸಾಲಿನಲ್ಲಿ ಗುಂಪಿಗೆ ಸೇರದ ಪದ ಚಿತ್ತೆ ಮೂರು ಸೀಬೆಕಾಯಿ ಸಪೋಟ ಅನಾನಸ್ ಕೋಕೋ ಈ ಸಾಲಿನಲ್ಲಿ ಗುಂಪಿಗೆ ಸೇರದ ಪದ ಕೋಕೋ ಮುಖ್ಯ ಪ್ರಶ್ನೆ ಮೂರು ಕೆಳಗಿನವುಗಳನ್ನು ಕೂಡಿಸಿ ಬರೆಯಿರಿ ಉದಾಹರಣೆಗೆ ಒಂದು ಪ್ಲಸ್ ಆದ ಒಂದಾದ ಇಲ್ಲಿ ಪ್ಲಸ್ ಒಂದು ಇಲ್ಲೊಂದು ಹೇರ್ ಪ್ಲಸ್ ಆಗಿ ಹೇರಳವಾಗಿ ಹದ ಪ್ಲಸ್ ಆಗಿದ್ದು ಹದವಾಗಿತ್ತು ಬಳಕೆ ಚಟುವಟಿಕೆ ಮುಖ್ಯ ಪ್ರಶ್ನೆ ಒಂದು ಕೆಳಗಿನ ಮನೆಗಳಿಂದ ಅಕ್ಷರಗಳನ್ನು ಆರಿಸಿ ನೀರಿನ ಮೂಲಗಳನ್ನು ಕಂಡು ಹಿಡಿದು ಬರೆಯಿರಿ ನೀರಿನ ಮೂಲಗಳನ್ನು ಗುರುತಿಸಲಾಗಿದೆ ಗಮನಿಸಿ ಮಕ್ಕಳೇ ಕೊಳ ಕೊಳವೆ ಬಾವಿ ಬಾವಿ ಕೆರೆ ತೊರೆ ಹೊಳೆ ನದಿ ಸಾಗರ ಸಮುದ್ರ ಸರೋವರ ಹಳ್ಳ ಕಡಲು ಮಳೆ ನೀರಿನ ಮೂಲಗಳನ್ನು ಮತ್ತೊಮ್ಮೆ ಬರೆಯಲಾಗಿದೆ ಗಮನಿಸಿ ಮಕ್ಕಳೇ ಕೊಳ ತೊರೆ ಮಳೆ ಸಮುದ್ರ ಹೊಳೆ ಸರೋವರ ಕೊಳವೆ ಬಾವಿ ನದಿ ಸಾಗರ ಕಡಲು ಬಾವಿ ಅಲ್ಲ ಮುಖ್ಯ ಪ್ರಶ್ನೆ ಎರಡು ನಿಮ್ಮ ಶಾಲಾ ಕೈತೋಟದಲ್ಲಿ ಏನೇನು ಬೆಳೆಯಬೇಕು ಏಕೆ ಬೆಳೆಸಬೇಕು ಎಂದು ತರಗತಿಯಲ್ಲಿ ಚರ್ಚಿಸಿ ನಿಮ್ಮ ತೀರ್ಮಾನವನ್ನು ಕೆಳಗೆ ಬರೆಯಿರಿ ನಮ್ಮ ಶಾಲಾ ಕೈತೋಟದಲ್ಲಿ ಹೂವಿನ ಗಿಡಗಳನ್ನು ಹಾಗೂ ಹಸಿರು ಉಲ್ಲನ್ನು ಬೆಳೆಯಬೇಕು ಹೂವಿನ ಗಿಡಗಳನ್ನು ಚೌಕಾಕಾರದಲ್ಲಿ ಸುತ್ತಲು ಬೆಳೆಸಬೇಕು ಮಧ್ಯದಲ್ಲಿ ಹಸಿರು ಉಲ್ಲನ್ನು ಬೆಳೆಯಬೇಕು ಹೂವಿನ ಗಿಡಗಳಿಗೆ ನಿತ್ಯವೂ ನೀರು ಹಾಯಿಸಬೇಕು ಹಸಿರು ಹುಲ್ಲಿನಲ್ಲಿ ಇತರೆ ಕಸ ಬೆಳೆಯದಂತೆ ನೋಡಿಕೊಳ್ಳಬೇಕು ನಿಮ್ಮ ಶಾಲೆಯಲ್ಲಿ ರೈತನೊಬ್ಬನನ್ನು ಸನ್ಮಾನಿಸುವ ಸಮಾರಂಭದ ಮುಖ್ಯ ಅತಿಥಿಯಾಗಿ ನೀನು ಮಾಡುವ ಭಾಷಣವನ್ನು ಇಲ್ಲಿ ಬರೆ ಅನಂತರ ತರಗತಿಯಲ್ಲಿ ಶಿಕ್ಷಕರೆದುರು ಭಾಷಣ ಮಾಡು ವೇದಿಕೆಯ ಮೇಲೆ ಹಾಸೀನರದ ಅಧ್ಯಕ್ಷರು ಗುರು ಹಿರಿಯರೇ ಹಾಗೂ ನನ್ನ ಆತ್ಮೀಯ ಸ್ನೇಹಿತರೆಲ್ಲರಿಗೂ ನನ್ನ ನಮಸ್ಕಾರಗಳು ರೈತನು ನಮ್ಮ ದೇಶದ ಬೆನ್ನೆಲುಬು ದೇಶದ ಅಭಿವೃದ್ಧಿಗೆ ರೈತನ ಪಾತ್ರ ಅತಿ ಮುಖ್ಯ ಇಂದಿನ ನಮ್ಮ ಸನ್ಮಾನಿತ ವ್ಯಕ್ತಿ ರೈತ ಇವರು ನಿಸ್ವಾರ್ಥ ಸೇವೆಯಿಂದ ಮಣ್ಣಿಗೆ ಜೀವ ತುಂಬಿ ನಮಗೆ ಆಹಾರವನ್ನು ನೀಡುತ್ತಿದ್ದಾರೆ ಅವರ ಪರಿಶ್ರಮ ಬದ್ಧತೆ ಮತ್ತು ನಿಸ್ವಾರ್ಥ ತ್ಯಾಗ ನಮ್ಮೆಲ್ಲರಿಗೂ ಮಾದರಿಯಾಗಿದೆ ಈ ಆಧುನಿಕ ಯುಗದಲ್ಲೂ ಕೃಷಿಯನ್ನು ಪ್ರೀತಿ ಮತ್ತು ಶ್ರಮದೊಂದಿಗೆ ನಡೆಸಿ ಇತರ ರೈತರಿಗೆ ಆದರ್ಶವಾಗಿದ್ದಾರೆ ಇಂತಹ ಮಹಾನ್ ವ್ಯಕ್ತಿಯನ್ನು ಸನ್ಮಾನಿಸುವುದು ನಮಗೆ ಅತ್ಯಂತ ಗೌರವದ ವಿಷಯವಾಗಿದೆ ನಮಸ್ಕಾರ ಮತ್ತು ಧನ್ಯವಾದಗಳು ಪ್ರಶ್ನೆ ನಾಲ್ಕು ಗೆಳೆಯರೊಂದಿಗೆ ಚರ್ಚಿಸಿ ಉತ್ತರಿಸಿ ಪ್ರಶ್ನೆ ಒಂದು ನಿನ್ನ ಶಾಲೆಗೆ ಜಮೀನು ಕೊಟ್ಟರೆ ನೀನೇನು ಮಾಡುವಿ ನನ್ನ ಶಾಲೆಗೆ ಜಮೀನನ್ನು ಕೊಟ್ಟರೆ ಜಮೀನಿನಲ್ಲಿ ಗಿಡ ಮರಗಳನ್ನು ನೆಡುವೆನು ಜಮೀನಿನ ಒಂದು ಭಾಗದಲ್ಲಿ ಆಟದ ಮೈದಾನ ಮಾಡುತ್ತೇನೆ ಮಳೆ ನೀರು ಸಂಗ್ರಹಿಸಲು ಒಂದು ನೀರಿನ ಕೊಳವನ್ನು ಸಿದ್ಧಪಡಿಸುತ್ತೇನೆ ಮಕ್ಕಳಿಗಾಗಿ ಹೊಸ ತರಗತಿ ಕೊಠಡಿಗಳನ್ನು ಹಾಗೂ ದೊಡ್ಡದಾದ ಗ್ರಂಥಾಲಯ ಕಟ್ಟಿಸುವೆ ಜಮೀನಿನ ಒಂದು ಭಾಗದಲ್ಲಿ ಸಾಲ ಸಾಂಸ್ಕೃತಿಕ ಚಟುವಟಿಕೆಗಳಿಗಾಗಿ ವೇದಿಕೆ ನಿರ್ಮಿಸುತ್ತೇನೆ ಪ್ರಶ್ನೆ ಎರಡು ರೈತರು ಕೈ ಕೆಸರಾಗುತ್ತದೆ ಎಂದು ಸುಮ್ಮನೆ ಕುಳಿತರೆ ಏನಾಗಬಹುದು ಉತ್ತರ ಅನ್ನದ ಕೊರತೆ ಉಂಟಾಗುತ್ತದೆ ಹಸಿವಿನಿಂದ ಜನರು ಕಷ್ಟಪಡುವರು ಪಶು ಪಕ್ಷಿಗಳಿಗೂ ಆಹಾರ ಸಿಗುವುದಿಲ್ಲ ದೇಶದ ಆರ್ಥಿಕ ಪರಿಸ್ಥಿತಿ ಕುಂಠಿತವಾಗುತ್ತದೆ ಆಟ ಆಡೋಣ ಬಾ ಮಕ್ಕಳೇ ಶಿಕ್ಷಕರ ಮಾರ್ಗದರ್ಶನದೊಂದಿಗೆ ಈ ಕೆಳಗಿನ ಆಟವನ್ನು ಆಡಿ ಮುಖ್ಯ ಪ್ರಶ್ನೆ ಆರು ಮಕ್ಕಳೇ ಒಗಟು ಓದಿ ಆನಂದಿಸಿ ಒಗಟು ಅಕ್ಕ ಅಕ್ಕ ಗಿಡ ನೋಡು ಗಿಡದ ಮೇಲೆ ಕಾಯಿ ನೋಡು ಕಾಯಿ ತಿಂದೋರ ಬಾಯಿ ನೋಡು ಉತ್ತರ ಹಲಸಿನ ಹಣ್ಣು ಎರಡು ಅಡ್ಡ ಮರದಲ್ಲಿ ಗೊಡ್ಡ ಕುಳಿತಿದ್ದಾನೆ ಉತ್ತರ ಏಲಕ್ಕಿ ಮೂರು ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದೆ ಉತ್ತರ ಮಲ್ಲಿಗೆ ಹೂವು ನಾಲ್ಕು ಮಣ್ಣು ಕೊಡದೆ ಕಲ್ಲು ಸಿಕ್ಕಿತು ಕಲ್ಲು ಕೊಡದೆ ಬೆಳ್ಳಿ ಸಿಕ್ಕಿತು ಬೆಳ್ಳಿ ಕೊಡದೆ ನೀರು ಸಿಕ್ಕಿತು ಉತ್ತರ ತೆಂಗಿನಕಾಯಿ